ನೀವೆಲ್ಲರೂ ಕೂಡ ಯುವಕರೆಲ್ಲರೂ ಯೋಚನೆ ಮಾಡಿ, ನೀವು ಮದುವೆ ಮಾಡ್ಕೊಳಕ್ ದೂರ ಹೋಗ್ಬೇಡ್ರಿ, ಇಲ್ಲಿಲ್ಲೇ ಮಾಡ್ಕೊಳಕ್ ಕಲ್ತ್ಕೊಳ್ಳಿ. ಅದು ಮಾಡ್ಕೊಂಡು ಆಮೇಲೆ ಎಲ್ಲ ಜನಾಂಗದ ಹತ್ರ ಮಾಡ್ಕೋಬೇಕು. ಜಾತಿ ವ್ಯವಸ್ಥೆ ಅಂತಕ್ಕಂಥದ್ದು ಅದು ಸುಮ್ಮನೆ. ಈಗ ಒಂದೊಂದು ಒಂದು ಈಗ ನಾವೊಂದು ಕಾರಲ್ಲಿ ಬಂದ್ವಿ, ನಾನು ಯಾವ ಕಾರ್ಯ ಬಂದೆ ಎಂಥದ್ದು ಅದು ಇನ್ನೋವಾ ಕಾರಲ್ಲಿ ಬಂದ್ವಿ. ಇನ್ನೋವಾ ಕಾರು, ಈ ನಾಗರಾಜ್ ಬಂದಿದ್ದು ಕಿಯಾ ಕಾರು. ಸುಮ್ಮನೆ ಕಂಪನಿಗಳ ಹೆಸರಷ್ಟೇ. ಕಾರುಗಳು ಮಾಡಿರೋರು ಯಾರು? ಕಂಪನಿಯವರು. ಯಾವ ಅಚ್ಚಲ್ಲಿ ಮಾಡಿದ್ರು? ಒಂದೇ ಅಚ್ಚು. ಜಯಚಂದ್ರ ಹುಟ್ಟಿದ್ದು ಯಾವ ಅಚ್ಚು? ಸುರೇಶ್ ಹುಟ್ಟಿದ್ದು ಯಾವ ಅಚ್ಚು? ವಸಂತಂದು ಯಾವ ಅಚ್ಚು? ಎಲ್ಲ ಒಂದೇ. ತಾಯಿ ಗರ್ಭದಿಂದ ಬಂದಿರ್ತಕ್ಕಂಥವ್ರು ನಾವು. ನಾವು ಹುಟ್ಟುವಾಗ ನಮಗೆ ಜಾತಿ ಇರೋದಿಲ್ಲ. ಹುಟ್ಟುವಾಗ ನಾವೆಲ್ಲ ವಿಶ್ವಮಾನವರು. ಬೆಳೀತಾ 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 ಈ ಜಾತಿಯ ಸಂಕೋಲೆ ಅಂತಕ್ಕಂಥದ್ದು ಬರ್ತದೆ. ಜಾತಿಯ ಸಂಕೋಲೆ ಗುರುತಿಸೋಕ್ಕೋಸ್ಕರ ಇರಲಿ, ಅದರ ದ್ವೇಷ ಮಾಡ್ತಕ್ಕಂಥದ್ದಲ್ಲ. ಆ ದ್ವೇಷ ಅಂತಕ್ಕಂಥದ್ದು, ದ್ವೇಷ ಇದೆ ಅಂತ ಹೇಳ್ತಾ ಇಲ್ಲ ನಾನು. ಯಾವುದೇ ಜಾತಿಗಳಾದ್ರೂ ಕೂಡ ಆ ಜಾತಿ ಮಧ್ಯದಲ್ಲಿ ಗೋಡೆಗಳನ್ನ ಕಟ್ತಕ್ಕಂಥ ವ್ಯವಸ್ಥೆಗಳು ಬೇಡ. ಅದೆಲ್ಲದರೂ ಕೂಡ ತೊಡೆದಾಕಿ ನಾವೆಲ್ಲರೂ ಒಂದೇ ಅಂತಕ್ಕಂಥ ಭಾವನೆಯಿಂದ ಬದುಕುವಂತ ರೀತಿ ಆಗಬೇಕು. ಇದ್ದಾರೆ ನೀರು ತರಲಿಲ್ಲ ಅಂತೇಳಿ, ಗೆಲ್ಸು ಇದ್ದಾರೆ ತರ್ತಾನೆ ಅಂತೇಳಿ. ಹಾಗಾಗಿ ಜನ ಆಶೀರ್ವಾದದಿಂದ ಇವತ್ತು ನಾನು ಹೇಮಾವತಿ ನೀರು ತರೋದಕ್ಕೆ ಸಾಧ್ಯ ಆಯಿತು. ಇವತ್ತು ನಾನು ಒಂದು ಮಾತು ಹೇಳ್ತೀನಿ, ಹೇಮಾವತಿಯ ನೀರು ಸಿರಾಕ್ಕೆ ಬರಬೇಕಾಗಿರ್ತಕ್ಕಂಥದ್ದು ಕೇವಲ 13 ಕೆರೆಗಳಿಗೆ ಮಾತ್ರ. ಆದರೆ ಈ ಸರಿ ಸುಮಾರು 6 ತಿಂಗಳು ನೀರು ಹರಿಸುವಂಥ ಕೆಲಸವನ್ನು ಮಾಡಿದೆ. ಅದರಿಂದಾಗಿ ಏನಾಯಿತು ಅಂದರೆ 45 ಬ್ಯಾರೇಜ್ಗಳು ತುಂಬಿದ್ವು. ಒಂದೊಂದು ಬ್ಯಾರೇಜ್ ಅಂದರೆ 2 ಕೆರೆ, 3 ಕಿಲೋಮೀಟ್ರ್, 4 ಕಿಲೋಮೀಟ್ರ್ ನೀರು ನಿಂತಿದ್ದಾವೆ. 2 ಕೆರೆ ಸೇರಿದ್ರೆ ಒಂದು ಬ್ಯಾರೇಜ್ ಆಗುತ್ತೆ. ಆ ಬ್ಯಾರೇಜಿನ ಸುಮಾರು 33 ಕೆರೆಗಳನ್ನು ತುಂಬಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ನಮಗೆ ಸರಿ ಮಳೆ ಬರಲಿಲ್ಲ, ಗುಂಡಿಗಳು ತುಂಬಲಿಲ್ಲ, ಕೆರೆಗಳು ತುಂಬಲಿಲ್ಲ. ಆದರೂ ಕೂಡ ಎಲ್ಲೋ ಒಂದು ಕಡೆಗೆ ನಮ್ಮನ್ನು ಕೈ ಹಿಡಿದಿದ್ದ ಆ ಚೌಡೇಶ್ವರಿ ತಾಯಿ, ಅವಳೊಬ್ಳಿಗೆ ನಾನು ನಮಸ್ಕಾರ ಮಾಡ್ತಿದ್ದು. ಯಾವತ್ತೂ ಚೌಡೇಶ್ವರಿ ನಾನು ಆರಾಧಕ ನಾನು. ಆ ತಾಯಿಯ ವರಪ್ರಸಾದದ ಹಿನ್ನೆಲೆಯಲ್ಲಿ ಇವತ್ತು ಹೇಮಾವತಿ ಕಡೆನೇ ಮಳೆ ಬಂತು. ಸೊ ತಮಿಳುನಾಡಿಗೆ ಹೋಗ್ತಕ್ಕಂಥ ನೀರನ್ನು ಇಲ್ಲಿ ತಂದ ಪ್ರಯುಕ್ತ ಸುಮಾರು 6 ತಿಂಗಳು ಹರಿಸಿದ ಪ್ರಯುಕ್ತ ಇವತ್ತು ಇಷ್ಟೆಲ್ಲ ಸುಮಾರು 78 ಕೆರೆಗಳು, ಬ್ಯಾರೇಜು ಸೇರಿ 78 ಕೆರೆಗಳು ತುಂಬಿದ್ವು ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಕೂಡ ಅದು ಒಂದು ಸೋಜಿಗದ ಸಂಗತಿಯೇ ಆಗಿದೆ ಅಂತ ಮಾತನ್ನು ಹೇಳುವಾಗ ಅದ್ರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲಿ ನೀರಿರುತ್ತೋ ಅಲ್ಲಿ ಜನರಿರ್ತಾರೆ. ಇವತ್ತು ಸಿರಾದಲ್ಲಿ ಕೈಗಾರಿಕೆಗಳು ಮಾಡೋದಕ್ಕೆ ಮೇಲ್ ಬಿದ್ದು ಬರ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ ನೀರಿದೆ, ನೀರು ಯಾವತ್ತೂ ಕೊಡ್ತಾನೆ ಜಯಚಂದ್ರ ಅಂತಕ್ಕಂಥ ವಿಶ್ವಾಸ ಇದೆ. ಹಾಗಾಗಿ ಇವತ್ತು ನಾವು ಮಾಡ್ತಿರ್ತಕ್ಕಂಥದ್ದು ನೀರು ಕೊಟ್ಟಿದ್ರಿಂದ ಕೈಗಾರಿಕೆಗಳು ಬೆಳೀತಾ ಇದೆ, ಸಿರಾಪಟ್ಟಣ ಬೆಳೀತಾ ಇದೆ. ಕಾರಣ ಏನಂತಂದ್ರೆ ನಮ್ಮ ಭವಿಷ್ಯದ ಮಕ್ಕಳು, ನಾವೆಲ್ಲರೂ ಮನುಷ್ಯರು. ಅಲ್ಲೇ ನನಗೆ 76 ವರ್ಷ, ನಾಗರಾಜ್ಗೂ ಹೆಚ್ಚು ಕಮ್ಮಿ ಅಷ್ಟೇ ಐತಿ. ಆದರೆ ನಾವೆಲ್ಲ ಕಾಲಗರ್ಭದಲ್ಲಿ ಒಂದಲ್ಲ ಒಂದು ರೀತಿ ಸೇರ್ಬೇಕಾಗ್ತದೆ. ಅದನ್ನು ಯಾರೂ ಕೂಡ ಹುಟ್ಟಿರ್ತಕ್ಕಂಥದ್ದು ಶಾಶ್ವತವಾಗಿ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ. ಒಂದಲ್ಲ ಒಂದು ದಿವಸ ನಮ್ಮ ದಾರಿ ಹಿಡ್ಕೊಂಡು ಹೋಗ್ಬೇಕಾಗುತ್ತೆ. ಹುಟ್ಟುವಾಗಲೂ ಕೇಳ್ಕೊಂಡು ಹುಟ್ಟಿಲ್ಲ, ಹೋಗ್ಬೇಕಾದ್ರೂ ನಿಶ್ಚಿತವಾಗಿ ಹೋಗ್ತೀವಿ. ಆದರೆ ಆ ಮಧ್ಯದಲ್ಲಿ ಮಾಡೋ ಕೆಲಸ ಅಂದರೆ ಮುಂದಿನ ಪೀಳಿಗೆ ಯಾವತ್ತೂ ಕೂಡ ಕೊರಗಬಾರ್ದು, ನಮ್ಮ ಮಕ್ಕಳು ಕೊರಗಬಾರ್ದು, ಉದ್ಯೋಗ ಇಲ್ಲ ಅಂತ ಕೊರಗಬಾರ್ದು, ಅವರೆಲ್ಲರಿಗೂ ಕೂಡ ಉದ್ಯೋಗ ಸಿಗಬೇಕು ಅಂತಕ್ಕಂಥ ದೃಷ್ಟಿಯಿಂದಲೇ ಇವತ್ತು ನಾನು ಆ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ.